ಜೈ ಭೀಮ್, ಜೈ ಜೈ ಭೀಮ್. ಓಂ ಆದಿ ಜಾಂಬವಂತಾಯ ನಮಃ. ನಾನು ಇದಕ್ಕಿಂದನೇ ನಾನು ಎಷ್ಟೋ ಸಾರಿ ರಾಜಕೀಯ ವ್ಯಕ್ತಿಗಳದ್ದು, ಅಧಿಕಾರಿಗಳದ್ದು ನಾನು ಎಷ್ಟೋ ಸಾರಿ ಹೇಳಿದ್ದೀನಿ. ನಾನು ಇದಕ್ಕಿಂತ ನಾನು ಇದಕ್ಕೆ ಹೋದ ಸಾರಿ ಕಕ್ಕಸ್ ಅಂದರೆ ಶೌಚಾಲಯದಲ್ಲಿ ರಾಜಕೀಯ ವ್ಯಕ್ತಿಗಳು, ಅಧಿಕಾರಿಗಳು ಮತ್ತು ಅದಕ್ಕೆ ಬೇಕಾಗಿರೋರ್ದು ಶೌಚಾಲಯದಲ್ಲಿ ತಿಂತಾ ಇದ್ದಾರಂತ ನಾನು ಇದಕ್ಕೂ ಮುಂಚೆನೇ ಹೇಳಿದ್ದೆ. ಕುಂಭಕರ್ಣ ಅಂತ ಕೂಡ ನಾನು ಹೇಳಿದೆ, ಕುಂಭಕರ್ಣ ಜಾತಿಯಲ್ಲಿ ಹುಟ್ಟಿರೋರು ಅಂತ. ಈಗಲೂ ಕೂಡ ಕುಂಭಕರ್ಣ ಜಾತಿಯಲ್ಲೇ ಹುಟ್ಟಿದ್ದಾರೆ ಅಧಿಕಾರಿಗಳು ಅಂತ ನಾನು ಹೇಳ್ತಾ ಇದ್ದೀನಿ. ಬಿ ಬಿ ಎಂ ಪಿನವರು ಮಹಾನುಭಾವರವರು, ಯಾಕಂದರೆ ಕುಂಭಕರ್ಣ ಜಾತಿಯಲ್ಲಿ ಹುಟ್ಟಿರೋರು ನಾಯಿಗಳಿಗೆ ಅನ್ನ ಹಾಕ್ತಾ ಇದ್ದೀವಿ ಅಂತ ಮಹಾನುಭಾವ ಯಾವ ಸಮಸ್ಯೆಗೆ ಕೊಟ್ಟಿದ್ದಾನೆ, ಯಾವ ಸಮಸ್ಯೆನಂತ ಅವ್ರಿಗೆ ಗೊತ್ತು. ಕೆಲ್ಸ್ಕೊಳ್ಳಿ ರಾಜಕೀಯ ವ್ಯಕ್ತಿಗಳೇ, ನಾಯಿಗಳಿಗೆ ಅನ್ನ ತಿನ್ನೋದ್ರೆ ಟೂ ಪಾಯಿಂಟ್ ಏಯ್ಟ್ ಕ್ರೋರ್ಸ್ ರೂಪಾಯಿ ಎಲ್ಲೋಯ್ತದು? ನಾಯಿಗಳಿಗೆ ಅನ್ನ ಹಾಕ್ತಾ ಇದ್ದೀರಾ ನೀವು, ನೀವು ತಿಂತಾ ಇದ್ದೀರಾ, ನೀವು ಯಾವ ಸಮಸ್ಯೆಗೆ ಕೊಟ್ಟಿದ್ದೀರಾ, ಯಾವ ಸಮಸ್ಯೆಗೆ ಕೊಟ್ಟಿದ್ದೀರಾ? ನಾಯಿಗಳಿಗೆ ಅನ್ನ ಹಾಕ್ತಾ ಇದ್ದೀರಾ ನೀವು? ಒಂದು ವಿಷಯ ಹೇಳ್ತೀನಿ, ನಾಯಿಗಳಿಗೆ ಅನ್ಯಾಯ ಮಾಡಿದ್ರೆ ನೀವು ನಾಚಿ ಸರ್ವನಾಶ ಆಗ್ತೀರಾ. ನಾಯಿಗಳಿಗೆ ಅನ್ನ ಹಾಕಿದ್ರ ನೀವು? ಇದಕ್ಕೂ ಮುಂಚೆನೆ ಬೌ ಬೌ ನಾಯಿಗ ಬಿರಿಯಾನಿ, ಬೌ ಬೌ ಬಿರಿಯಾನಿ ಹಾಕಿದಿರ. ಬೌ ಬೌ ಬಿರಿಯಾನಿ ಎಲ್ಲೋದ್ರೂ ಕೂಡ, ಎಲ್ಲಾದರೂ ಅಲ್ಲಿ ಹೊಸಕೋಟೆ ಆ ಕಡೆ ಹೋದರೆ ಬಿರಿಯಾನಿ ಎಷ್ಟು ಕೊಟ್ಟ? ಮಟನ್ ಬಿರಿಯಾನಿ ನೂರ ಇಪ್ಪತ್ತು ನೂರ ಎಂಬತ್ತು ರೂಪಾಯಿಗೆ ಮಟನ್ ಬಿರಿಯಾನಿ. ಏನ್ರಿ ಇದು ಬೌ ಬೌ ಬಿರಿಯಾನಿ? ಮತ್ತು ಯಾವುದಾದ್ರೂ ಒಂದು ಚ ಮಟನ್ ಅಂಗಡಿಗೆ ಹೋದರೆ ಯಾವ ಮಟನ್ ತೆಗಿಯೋಕ್ಕೂ ಗೊತ್ತಾಗಲ್ಲ, ನಾಲ್ಕೈದು ಮ ಇವೆಲ್ಲ ಹಾಕಿಟ್ಟಿರ್ತಾರೆ. ಅದರಲ್ಲಿ ಯಾವ ನಾಯಿ ಇದೆಯೋ ಯಾವುದು ನಾ ಕುರಿಗಳಿದೆಯೋ ಗೊತ್ತಾಗೋದಿಲ್ಲ. ಆ ಬೌ ಬೌ ಬಿರಿಯಾನಿ. ಮತ್ತು ನಾಯಿಗಳು ಕೂಡ ಸರ್ವನಾಶಕ್ಕೆ ಮಾಡೋಕ್ಕೆ ಬಂದಿದ್ರಲ್ಲ, ಎರಡು ಕೋಟಿ ಎಂಬತ್ತು ಸಾವಿರ ರೂಪಾಯಿಯನ್ನು ಇದಕ್ಕೆ ನೀವು ಖರ್ಚು ಮಾಡಿದಿರ, ನಾಯಿಗಳಿಗೆ ಖರ್ಚು ಮಾಡಿದಿರ. ಎಂಥ ನೀಚ ನಾಯಿ. ಈ ಸಮಸ್ಯೆನ ನಿಜವಾಗ್ಲೂ ಹೇಳ್ತೀನಿ, ಇದು ಕ್ಯಾನ್ಸಲ್ ಮಾಡಿದ್ದು. ಇಲ್ಲದಿದ್ದರೆ ನಾಯಿ ಬದುಕು ಬದುಕಿರ್ ಬದುಕಕ್ಕೆ ಬರ್ತೀರಾ ನೀವು? ನಾಯಿ ಬದುಕು ಬರುತ್ತೆ ನಿಮಗೆ, ನಾಯಿ ಬದುಕು ಬರುತ್ತೆ. ಈ ಸಮಸ್ಯೆ ನಾಯಿಗಳು ಅನ್ನ ಹಾಕಿ, ನೀವು ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ ರೀ, ನೀವು ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಎದುರುಗಡೆ ಮನೆಗಳಿರ್ತಾರಲ್ಲ ಅವರೇ ಹಾಕ್ತಾರೆ ರೀ ಒಂದೊಂದು ಚೂರು. ಅವ್ರ ಮನೇಲಿ ಒಂದು ಚೂರು ಅನ್ನ ತಿನ್ನೋರು ಅವರು ಒಂದು ಎದುರುಗಡೆ ಮನೆಗಳಿಗೆ ಒಂದು ನಾಯಿ ಅನ್ನ ಹಾಕ್ ನಾಯಿಗಳಿಗೆ ಅನ್ನ ಹಾಕ್ತಾ ಇದ್ದಾರೆ. ನೀವು ಕೊಡ್ಬೇಕಂತ ಆ ದೇಶದಲ್ಲಿ ಇಲ್ಲ, ನೀವು ಕೊಡ್ಬೇಕಂತ ಬೇಡವೇ ಬೇಡ. ಇಲ್ಲದಿದ್ದರೆ ಅದು ಕ್ಯಾನ್ಸಲ್ ಮಾಡಿ, ಇಲ್ಲದ್ರೆ ಆ ಸಮಸ್ಯೆನ ಬೇರೆ ಸಮಸ್ಯೆಗೆ ಹಾಕ್ಬಿಟ್ಟು ಯಾವಾಗ ಇದು ಸಮಸ್ಯೆಗೆ ನಾಯಿಗಳಿಗೆ ಅನ್ನ ಹಾಕಬೇಕು ಅವರು ನೋಡ್ಕೊತಾರೆ. ಇದು ನಿಜವಾಗ್ಲೇ ಹೇಳ್ತೀನಿ, ಇದೊಂಥ ದುರಸ್ ದೃಷ್ಟಿಗ ಆಗ್ಬಿಟ್ಟಿದೆ. ಇದು ರಾಜಕಾರಣಿಗಳು ಮಾಡೋ ಕೆಲಸಗಳು ನೀಚ ಕೆಲಸಗಳು ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಸರಿಯಲ್ಲ ಅಂತ ಹೇಳಿ ಮುಂದಿನ ದಿನದಲ್ಲಿ ಇದು ಸರಿ ಮಾಡಿಸಿ, ಇಲ್ಲಾಂದರೆ ಇದು ಕ್ಯಾನ್ಸಲ್ ಮಾಡಿರಿ ಅಂತ ನಾನು ಈ ಮೂಲಕವಾಗಿ ನಾನು ಇದೊಂದು ನಾನು ಜಿ ಎನ್ ನಾಗೇಂದ್ರ ಸಫಾಯಿ ಕರ್ಮಚಾರಿ ಆಯೋಗ ಅಭಿವೃದ್ಧಿ ನಿಗಮ. ಜೈ ಭೀಮ್, ಜೈ ಜೈ ಭೀಮ್, ಆದಿ ಜಾಂಬವಂತಾಯ ನಮಃ, ಜೈ ಹಿಂದ್. ವಿಷಯ ಹೇಳ್ತೀನಲ್ಲ, ಇದು ಬಿ ಬಿ ಎಂ ಪಿ ಅಂದರೆ ಬ್ರಿಟಿಷ್ನವ್ರವರು ಇರೋ, ನಮ್ಮ ಇಂಡಿಯನ್ ಅಲ್ಲ. B B M P British broadcasting money ಅಂದರೆ ದುಡ್ಡು, ಮನಿ ಅಂದರೆ ಪವರ್, ಮನಿ ಪವರ್ ಅಂತ ಬಿ ಬಿ ಎಂ ಪಿ ಅನ್ನೋದು. ಅದು ನೀಚ ಜಾತಿಗೆ ಹುಟ್ಟಿರೋದು ಬಿ ಬಿ ಎಂ ಪಿ. ಈ ಕಾಲದಿಂದ ಅಲ್ಲ, ಆ ಕಾಲದಿಂದ ಹುಟ್ಟಿ ಬಂದಿದೆ ಬಿ ಬಿ ಎಂ ಪಿನವರು. ಯಾಕಂದರೆ ಅವ್ಯವಹಾರ ನಡಿಬೇಕಾದ್ರೆ ಮೇಲಧಿಕಾರಿಗಳು ಹೇಳ್ಕೊಡ್ತಾರೆ, ಹೇ ಎತ್ತಾಕೋ ವೆಲ್ಫೇರ್ ದುಡ್ಡಲ್ವಾ, ನಿಮ್ಮ ಅಪ್ಪನ ಸೊತ್ತಲ್ವಲ್ಲ, ನಮ್ಮ ಸೊತ್ತಂತ ಬಿ ಬಿ ಎಂ ಪಿನವ್ರಿಗೆ ಹೇಳ್ಕೊಡೋದು ಅಧಿಕಾರಿಗಳು. ಇವ್ರು ಮಾಡೋ ಕೆಲಸಗಳು ಅದೇ ಥರ ನೀಚ ಕೆಲಸಗಳು ಮಾಡೋದು ಬಿ ಬಿ ಎಂ ಪಿನವರು. ಸರ್ಕಾರಕ್ಕೆ ಸರಿಸಮಾನಾಗಿ ಮಾಡ್ತಾರೇನ್ರಿ? ನಾಯಿಗಳು ದುಡ್ಡು ಕೂಡ ತಗೊಂತಾರೆ. ಇದಕ್ಕೂ ಮುಂಚೆನೆ ನಾಯಿಗಳಿಗೆ ಆಪ್ರೇಷನ್ ಮಾಡಿಸ್ತೀವಿ, ಅದು ಮಾಡ್ತೀನಿ, ಅವ್ಯವಹಾರಗಳು ಎಷ್ಟೊಂದು ಇರುತ್ತೆ. ಇದ್ದರೂ ಕೂಡ ಇದು ಸರಿ ಸಾಟಿನೇ ಅಲ್ಲ. ಅದು ಕರ್ತವ್ಯಗಳಿಂದ ಕೆಲಸಗಳು ಮಾಡಿದ್ರೇ ಅದು ಸರಿ ಸಮಾನ. ಕರ್ ಹೊಟ್ಟೆಗೆ ಅನ್ನ ತಿನ್ನೋರು ಈ ಥರ ಮಾಡೋದಿಲ್ಲ. ಬಿ ಬಿ ಎಂ ಪಿನವರು ನೀ ನಿಜವಾಗ್ಲೂ ಹೇಳ್ತೀನಿ, ಮೇಲಾಧಿಕಾರಿಗಳು ಹೇಳಿದ್ರೇ ಈ ಥರ ನೀಚ ಬುದ್ಧಿ ಬರೋದು ಬಿ ಬಿ ಎಂ ಪಿನವ್ರಿಗೆ. ಈ ಬಿ ಬಿ ಎಂ ಪಿಯವ್ರಿಗೆ ಯಾವ ಕಾಲದಲ್ಲಿ ಬುದ್ಧಿ ಬರುತ್ತೋ ಗೊತ್ತಿಲ್ಲ, ಆ ದೇವ್ರಿಗೆ ಗೊತ್ತಂತ ನಾನು ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ ಸರ್. ಇದು
ಈಗೇನು ಸರ್ ಮನವಿ ಗಿನವಿ ಕೊಡ್ತೀರಾ ಆಯುಕ್ತರಿಗೆ? ಏನು ಮಾಡ್ತೀರಾ ನೀವು?
ನಾನು ಮನವಿಗಳನ್ನು ಕೊಡೋ, ನಾನು ಕಮಿಟಿಯಲ್ಲಿ ಕೂಡ ತೊಗೊತೀನಿ ಸರ್, ಕೊಡ್ತೀನಿ ನಾನು ವೆಲ್ಫೇರಲ್ಲಿ. ಅದಕ್ಕೆ ಯಾರು ಅದಕ್ಕೆ ಅಂತ ನಾನು ಗೌರ್ಮೆಂಟ್ಗೆ ಹಾಕ್ತೀನಿ. ನಾಯಿಗಳದ್ದು ಈ ಸಮಸ್ಯೆಯನ್ನು ತೆಗ್ದಾಕಿರಿ, ಅನ್ನ ಕೊಡ್ತಿರಲ್ಲ ಕೊಡ್ರಿ ಅನ್ನ, ಬೇರೆ ಸಂಸ್ಥೆಗಳು ಕೊಡ್ರಿ, ಒಳ್ಳೆ ಸಮಸ್ಯೆಗಳು ಕೊಡಿ. ದೇವಸ್ಥಾನದಲ್ಲಿ ಟ್ರಸ್ಟ್ಗಳಲ್ಲಿ ಒಳ್ಳೆ ಸಮಸ್ಯೆಗಳಿದ್ದಾರೆ, ಅಂಥವ್ರು ಕೊಡ್ರಿ. ಇಲ್ದಿರೋದು ಸಮಸ್ಯೆಗಳು ಕೊಟ್ಟು ಯಾಕ್ರಿ ನಾಯಿ ಬದುಕನ್ನು ನೀವು ಮಾಡ್ತೀರ? ಮುಂದಿನ ಜನದಲ್ಲಿ ನಿಮಗೂ ಈ ನಾಯಿ ಬದುಕು ಬರುತ್ತೆ ಅಂತ ನಾನು ನಿಮ್ಮ ಮೂಲಕ ನಾನು ಹೇಳ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಿ. ಇದನ್ನು ಸರಿ ಮಾಡಿಸ್ಬೇಕು ನಮಗೆ ಇದಂತ ನಾನು ಹೇಳ್ತಾ ಇದ್ದೀನಿ ಸರ್, ನಾಗೇಂದ್ರ ಅಂತ.